Hi, hello, welcome and welcome back to our YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನನ್ನ ತಮ್ಮ ಮೊನ್ನೆ ಅಷ್ಟೇ ಒಂದು ಹೊಸ ಬೈಕ್ ತೊಗೊಂಡ. ಸೊ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಬೈಕು ಅಂತ. ಸೊ ಅದ್ರ ಬಗ್ಗೆ ಅವನೇ ಹೇಳಿ ತಿಳಿಸ್ಕೊಡ್ತಾನೆ. ಅವ್ನು ಬೈಕ್ ತಗೊಂಡ ದಿನವೇ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಸೊ ಇವತ್ತು ಮನೆ ಹತ್ರ, ಅಜ್ಜಿ ಮನೆ ಹತ್ರ ಬಂದಿದ್ದೆ. ಅವನು ಕೂಡ ಬಂದಿದ್ದ ಗಾಡಿ ತೊಗೊಂಡು. ಸೊ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಬೈಕ್ ಕೂಡ ತೋರಿಸ್ತೀನಿ. ಸೊ ಇವನೇ ನನ್ನ ತಮ್ಮ ನಿತೀಶ. ಸೊ ಒಂದು ರೌಂಡು ಕೂಡ ಹೋಗ್ಬಿಟ್ಟು ಬರೋಣ. ಸೊ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಗಾಡಿ ಓನರ್ ಇವರೇ. ಗಾಡಿ ಬಗ್ಗೆ ಹೇಳ್ತೀರಿ ಈಗ. ಹಾಂ, ಹೇಳಿ ಗಾಡಿ ಬಗ್ಗೆ.
ಗಾಡಿ FZ ಗಾಡಿ ಅಂತ ಯಮಹ ಶೋರೂಮಿಂದ. ಗಾಡಿ ತಗೊಂಡ ಒಂದು ವಾರ ಆಯ್ತು ಅಷ್ಟೇ. ತಗೊಂಡು ಫಸ್ಟ್ ದಿನ ದೇವಸ್ಥಾನಕ್ಕೆಲ್ಲ ಪೂಜೆ ಮಾಡಿದೆ. ಗಾಡಿ ಓಡ್ಸೋಕೆ ತುಂಬ ಲೈಕ್ ಆಯ್ತು. ಯಾಕಂದ್ರೆ ನಾನು ತುಂಬ ವರ್ಷದಿಂದ ಕಾಯ್ತಿದ್ದೆ ಇದೇ ಗಾಡಿ ತಗೊಂಡ್ಕಂದೇಳಿ. ಮತ್ತು ನನಗೂ ಸ್ವಲ್ಪ ಖುಷಿ ಆಯ್ತು ಓಡ್ಸೋಕ್ಕೆ. ಯಾಕಂದ್ರೆ ಲಾಂಗೆಲ್ಲ ಹಬ್ದಿದ್ರೆ ಒಳ್ಳೇದಾಯ್ತು ಮಾತ್ರ. ಒಳ್ಳೆ ಓಡತ್ತೆ ಗಾಡಿ, ನಾನು ಬಿಟ್ಕೊಡೋದಿಲ್ಲ. ಮೊನ್ನೆ ಅಷ್ಟೇ ಇಲ್ಲಿ ಉಡುಪಿಗೆ ತಗೊಂಡಿದ್ದೆ. ಅಡ್ಡಿಲ್ಲ, ಫಸ್ಟ್ ಸರ್ವಿಸ್ 50ರ ಮೇಲೆ ಹಬ್ಬಕ್ಕಿಲ್ಲ ಅಂತ ಹೇಳಿರ. ಆರು ನಾನೊಂದು 80 ಹಂಗೆ ಓಡಿಸ್ದೆ. ಗಾಡಿ ಒಳ್ಳೆ ಓಡೋದು, ಓಡ್ಸೋಕೆ ಖುಷಿ ಆಯ್ತು ಮಾತ್ರ. ಪೆಟ್ರೋಲ್ ಅಷ್ಟೇನು ಹೇಳ್ದಷ್ಟೇನಿಲ್ಲ, ಮೇಲೆ ಸಿಕ್ಕತ್ತೆ ನಮ್ಗೊಂದು. ನಂಗೆ ಫಸ್ಟಿಗೆ ಈಗ ಒಂದು 50 ಮೇಲೆ ಸಿಕ್ಕಿತ್ತು. ಗಾಡಿ ಮಾತ್ರ ಒಳ್ಳೆ ಗಾಡಿ ಯಮಹ. ನಾನೀಗ ಫುಲ್ ಪೆಟ್ರೋಲ್ ಹಾಕಲಿಲ್ಲ ಸದ್ಯಕ್ಕೆ, ಇಲ್ಲಿ ಹೋಗ್ಲಿಕ್ಕಿಲ್ಲ, ಈಗ ಹಾಕ್ಬೇಕು. ಕೀಯು ಅಷ್ಟೇ ಒಳ್ಳೆ ಜಾಗದಲ್ಲೇ ಕೊಟ್ಟಿದ್ರು. ಮೀಟ್ರ್ ಬೋರ್ಡು ಎಲ್ಲ ಚೆನ್ನಾಗಿದೆ. ಮತ್ತು ಗಾಡಿ ಬಂದ್ಬಿಟ್ಟು ಗಾಯ್ಸ್, ಫುಲ್ ಸೆನ್ಸರ್ ಇದೆ ಇದು. ಗಾಡಿ ಸ್ಟ್ಯಾಂಡ್ ಇದ್ದರೆ ಸ್ಟಾರ್ಟ್ ಆಗುತ್ತೆ ನೋಡಿ, ಸ್ಟಾರ್ಟ್ ಆಗುತ್ತೆ. ಗೇರ್ ಹಾಕಿ ಮೂವ್ ಮಾಡ್ಲಿಕ್ಕೆ ಹೋಗಿದ್ರೆ ಗಾಡಿ ಆಟೋಮೆಟಿಕ್ ಆಫ್ ಆಗುತ್ತೆ. ಸ್ಟ್ಯಾಂಡ್ ಬಗ್ಗೆ ಸೆನ್ಸರ್ ಕೊಟ್ಟಿದ್ದಾರೆ. ಬೇರೆ ಗಾಡಿಯಲ್ಲಿ ಆದರೆ ಸ್ಟ್ಯಾಂಡ್ ಇದ್ದಾಗ ಸ್ಟಾರ್ಟ್ ಆಗೋದಿಲ್ಲ. ಈ ಗಾಡಿ ಏನಂದ್ರೆ ಸ್ಟಾರ್ಟ್ ಮಾಡಿ ಆಟೋಮೆಟಿಕ್ ಆಫ್ ಆಗುತ್ತೆ ಸ್ಟ್ಯಾಂಡ್ ಇದ್ದರೆ. ಅದೊಂದು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಖುಷಿ ಆಗುತ್ತೆ. ಟ್ಯಾಂಕಿಯು ಅಷ್ಟೇ ಓಲ್ಡ್ ಮಾಡಲ್ಗಿಂತ ಸ್ವಲ್ಪ ದೊಡ್ಡದಾಗಿ ಕೊಟ್ಟಿರ. ರೋಡ್ ಗ್ರಿಪ್ಪಿಗೆ ಆ ರಾಡು ಅಷ್ಟೇ ಚೆನ್ನಾಗಿ ಕೊಟ್ಟಿರ. ಗಾಡಿ ಬಗ್ಗೆ ಹೇಳೋದಾದ್ರೆ ಚೆನ್ನಾಗಿದೆ ಮಾತ್ರ ಗಾಡಿ, ಒಳ್ಳೆ ಓಡುತ್ತೆ.
ಇದೆಂತ ಟ್ಯಾಂಕ್ ಎಂತ ಅಂತೀನಿ?
ಟ್ಯಾಂಕು ಅಷ್ಟೇ, ಇವರು 13 ಲೀಟ್ರ್ ಟ್ಯಾಂಕಿ ಕೊಟ್ಟಿರ. 13 ಲೀಟ್ರ್ ಟ್ಯಾಂಕಿ. ಗಾಡಿಯೆಲ್ಲ ದೊಡ್ಡದೇ ತೋರಿದಂದ್ರೆ ಟ್ಯಾಂಕಿ ಒಂದೇ. ಟೈರ್ ಗೀರ್ ಎಲ್ಲದೂ ಅಡ್ಡಿಲ್ಲ, ಒಳ್ಳೆ.
ನೋಡಿ ಗಾಯ್ಸ್, ಗಾಡಿ ತಗೊಂಡು ವರ್ಷನೂ ಆಗಲಿಲ್ಲ, ತಿಂಗಳು ಆಗಲಿಲ್ಲ, ಈ ಥರ ಕಲೆ ಆಗ್ಬಿಟ್ಟಿದೆ.
ಅದ ಅಲ್ಲ, ಅದು ನಂಬರ್ ಪ್ಲೇಟ್ ಇದೆ. ಅದು ಫಸ್ಟಿಗೆ ಅವ್ರ ನಂಬರ್ ಪ್ಲೇಟ್ ಕೊಡೋದಿಲ್ಲ ಅಲ್ಲ, ಸ್ಟಿಕ್ಕರ್ ಅಂಟಿಸ್ತಾರಲ್ಲ ಅದು.
ಸ್ಟಿಕ್ಕರ್ ಇದಾ?
ಹಾಂ, ಸ್ಟಿಕ್ಕರ್ ಇತ್ತು ಖಾಲಿ. ಈಗ ಒಂಚೂರು ಕ್ಲೀನ್ ಮಾಡಿಸ್ತೀವಿ. ಅಂದ್ರೆ ಒಂದು ಹೋಯ್ಬಪ್ಪ ಹಂಗಾರೆ.
ಸೊ ಈಗ ಒಂದು ರೌಂಡ್ ಹೋಗಿ ಬರೋಣ ಈ ಗಾಡಿಯಲ್ಲಿ. ಸೊ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ನೋಡೋಣ ಗಾಡಿ ಹೇಗಿದೆ ಅಂತ. ಒಂದ್ ರೌಂಡ್ ಹಾಕಿ ಬಂತ ಇಲ್ಲಿ ನಿಲ್ಲಿಸ್ಕೊಂಡಿತ್ತು.
ಇಲ್ಲೇ ಬಂದಿದೆ ಅಕ್ಕನೊಟ್ಟಿಗೆ.
ಈಗ ಒಂದು ರೌಂಡ್ ಹಾಕಿ ಅಡಿಲ್ಲ, ಒಳ್ಳೆ ಆತು. ಇಲ್ಲೇ ಮನೆ ಹತ್ರ ಒಂದು ರೌಂಡ್ ಹಾಕ್ತಷ್ಟೆ. ಇದು ನಿತೀಶನ್ ಫ್ರೆಂಡು ಗಾಡಿ ತಕೊಂಡಿರಂಬ್ರ. ಆ ಗಾಡಿ ಕಾಂಬಂತ ಹಾಗೆ ಇಲ್ಲಿ ಬಂತ, ನಾವು ಗಾಡಿ ತಕೊಂಡ ಹಾಗೆ ನಿತೀಶನ್ ಫ್ರೆಂಡಿದ ಗಾಡಿ ಕಾಂಬಂತ. ಇದು ಯಾವ್ದು, ಅದೇಯಾ?
ಅಲ್ಲ, ಇದು MT.
ಯಾವ್ದು?
MT 15.
ಇದು ಒಳ್ಳೆ ಇತ್ತಲ್ಲ.
ತಗೋ.
ಇದು ಒಳ್ಳೆ ಇತ್ತು. ನಿನ್ ಗಾಡಿಗೆ ಹತ್ತಿಲ್ಲ.
ಹಾಂ, ಬೆಂಗಳೂರು. ನಾ ಬಂದೊಂದು 15 ದಿವಸ.
ಈ ಗಾಡಿ ಒಳ್ಳೆ ಸಖತ್ತಿತ್ತು. ಯಾವ್ದೇ? MT.
ಹೋಯ್ಕೀಗ. ಹಾಂ, ಹೇಪನ.
ಇಂಡಿಕೇಟರ್ ತೋರ್ಸಲಾತಿಲ್ಲ, ಮೋಡಕ್ರಾಫ್ಟ್ ಇಲ್ಲ ಕುಂದಾಪುರ. ಅಲ್ಲೇ ಹಾಕಿ ಕೊಡ್ತಾನೆ ನವೀನ್ ಇದ್ದ.
ಎಷ್ಟಾಯ್ತು?
ನವೀನ್ ಅಲ್ಲ, ಇವತ್ತು ಸುವಾಸ್ ಇದ್ದ.
ಎಷ್ಟಾಯ್ತು?
ನಿಂಗೆ ಇಂಡಿಕೇಟರ್ ಯಾವ್ದು ಬೇಕಾದ್ರೂ ಮಲ್ಟಿಪಾಯಿಂಟ್ ಡ್ಯೂಕಿದ್ ಬೇಕಾದ್ರೆ 500-600 ರೂಪಾಯಿ ಆಗ್ತದೆ. ಹ್ಯಾಂಡಲ್ ಬಾರ್ KTM ಎರಡು ಚಿಲ್ಲರೆ ಐತೆ. ಸುಮಾರು ಡಿಸೈನ್ ಐತೆ.
ಈ ಗಾಡಿ ಬಗ್ಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.